ಕೃಷ್ಣನನ್ನು ಯಾಕಮ್ಮ ದೂರ್ತೀರಿ, ಕೃಷ್ಣನಿಗೆ ಏನು ಕಡಿಮೆಯಾಗಿತ್ತು ಎನ್ನುವ ಒಂದು ವಾದವನ್ನು ಮಂಡಿಸ್ತಾರೆ. ಸ್ವಪ್ನಪದ, ಗುಂಡಕ್ರಿಯೆ, ಲಕ್ಷ್ಮೀ ಶೋಭಾನೆ, ನಾರದ ಕೊರವಂಜಿ ರಾಜರ ಕೃತಿಗಳೇ ಹಾಗೆ. ಅವು ಸಂವಾದಗಳಾಗಿವೆ, ವಾಗ್ವಾದಗಳಾಗಿವೆ, ಉಪದೇಶಗಳಾಗಿವೆ. ಅವರ ಹೆಸರು ಮಾತ್ರ ವಾದಿರಾಜರು ಅಲ್ಲ, ಅವರ ಗ್ರಂಥಗಳಲ್ಲಿ ಅವರ ವಾದಿರಾಜತ್ವ ಅನ್ನೋದು ದೃಢವಾಗ್ತದೆ. ನನಗೆ ಇಂದಿನ ಬೆಳವಣಿಗೆಗಳ ಬಗ್ಗೆ ಕುತೂಹಲ ಇಲ್ಲ. ಮುಂದೆ ಇನ್ನು ಇಪ್ಪತ್ತೈದು ವರ್ಷಕ್ಕೆ, ಇನ್ನು ಐದು ಐವತ್ತು ವರ್ಷಕ್ಕೆ ಏನಾಗುತ್ತೆ ಸೋದಾ ಕ್ಷೇತ್ರ ನಮ್ಮ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರ ದೂರದೃಷ್ಟಿಯಿಂದ ಅನ್ನೋ ಕಡೆ ಕುತೂಹಲಗಳಿವೆ.
ಸ್ವಾಮಿ, ಕನ್ನಡ ದಾಸ ಸಾಹಿತ್ಯದಲ್ಲಿ ವಾದಿರಾಜರ ಭಾವಿ ಸಮೀರ ವಾದಿರಾಜ ಗುರು ಸಾರ್ವಭೌಮರ ಕೊಡುಗೆ ಬಹಳ ಅಪಾರವಾದದ್ದು. ವಾದಿರಾಜರ ಕೊಡುಗೆ ಯಾವ ರೀತಿಯಾಗಿದೆ ಕನ್ನಡ ದಾಸ ಸಾಹಿತ್ಯದಲ್ಲಿ ಎನ್ನುವುದನ್ನು ಭಕ್ತಾದಿಗಳಿಗೆ ಒಂದೆರಡು ಮಾತು.
ದಾಸ ಸಾಹಿತ್ಯ ಅಂದ ಕೂಡಲೇ ದೇವರ ನಾಮಗಳು, ಕೀರ್ತನೆಗಳು ಈ ಎರಡು ಪ್ರಕಾರಗಳು ಹೆಚ್ಚು ಜನಪ್ರಿಯವಾಗಿರೋದ್ರಿಂದ ಆ ಎರಡು ಪ್ರಕಾರಗಳನ್ನೇ ಇಡೀ ಸಮಗ್ರ ಹರಿದಾಸ ಸಾಹಿತ್ಯ ಅಂತ ಪರಿಭಾವಿಸೋದನ್ನು ನಾವು ನೋಡ್ತೇವೆ. ಆದರೆ ಹಾಗಲ್ಲ. ಉಗಾಭೋಗಗಳು, ಸುಳಾದಿಗಳು, ವೃತ್ತನಾಮಗಳು ಮಾತ್ರವಲ್ಲದೆ ದೀರ್ಘಕೃತಿಗಳನ್ನು ರಚಿಸಿರುವಂತಹದ್ದನ್ನು ನಾವು ನೋಡ್ತೇವೆ. ದಂಡಕ ಮತ್ತು ಗೋಪಿಗೀತೆ, ಭ್ರಮರ ಗೀತೆಗಳಂತಹ ರಚನೆಗಳನ್ನು ಶ್ರೀಪಾದರಾಜರು ಮಾಡಿದರೆ, ಸುಳಾದಿಗಳನ್ನು ಶ್ರೀಪಾದರಾಯರು, ವ್ಯಾಸರಾಯರು, ವಾದಿರಾಜರು ವಿಸ್ತರಿಸಿದರೆ, ಮತ್ತೆ ಹಲವು ದೀರ್ಘಕೃತಿಗಳನ್ನು ಸ್ವಪ್ನಪದ, ಗುಂಡಕ್ರಿಯೆ, ಲಕ್ಷ್ಮೀ ಶೋಭಾನೆ, ನಾರದ ಕೊರವಂಜಿ ಮೊದಲಾಗಿರುವಂತಹ ದೀರ್ಘಕೃತಿಗಳನ್ನು ರಚಿಸುವ ಮೂಲಕ ಪುರಾಣ ಪ್ರಪಂಚವನ್ನು, ದ್ವೈತ ಸಿದ್ಧಾಂತವನ್ನು, ಜೀವನ ಮೌಲ್ಯಗಳನ್ನು ಕನ್ನಡದಲ್ಲಿ ರಚಿಸಿಕೊಟ್ಟಿದ್ದಾರೆ. ರಾಜರ ಶೈಲಿ ಅಂತಂದರೆ ಸಂಸ್ಕೃತ ಗ್ರಂಥಗಳಲ್ಲಿ ಯಾವ ಬಿಗಿ ಇದೆಯೋ, ಯಾವ ಶಾಸ್ತ್ರಾರ್ಥದ ವರಸೆಗಳಿವೆಯೋ ಅದನ್ನೆಲ್ಲ ಕನ್ನಡದಲ್ಲೂ ತರುವ ಮೂಲಕ ಜನಸಾಮಾನ್ಯರಿಗೆ, ಮಹಿಳೆಯರಿಗೆ, ಪಾಮರರಿಗೆ, ನೇರವಾಗಿ ಶಾಸ್ತ್ರವನ್ನು ಓದಲು ಸೌಕರ್ಯವಿಲ್ಲದವರಿಗೂ ಕೂಡ ಆ ಎಲ್ಲ ಸಾರವನ್ನು ಧಾರೆ ಎರೆದಿದ್ದಾರೆ ವಾದಿರಾಜಗುರು ಸಾರ್ವಭೌಮರು. ಜನಪ್ರಿಯವಾದ ಮಾತುಗಳನ್ನು ಮಾತ್ರ ಹೇಳದೆ ಜನರ ತಲೆಗೆ ವಿಚಾರವನ್ನು ಹಾಕಿ ಪೂರ್ವಪಕ್ಷಗಳು, ಅದಕ್ಕೆ ಬರಬಹುದಾದಂತಹ ಪರವಾದ ವಿರೋಧವಾದ ವಿಚಾರಗಳು, ಕೊನೆಗೆ ಸಿದ್ಧಾಂತ, ಈ ರೀತಿಯಾದಂತಹ ವಾದ ಸರಣಿಯನ್ನು ನಾವು ನೋಡ್ತೇವೆ. ಅವರ ಹೆಸರು ಮಾತ್ರ ವಾದಿರಾಜರು ಅಲ್ಲ, ಅವರ ಗ್ರಂಥಗಳಲ್ಲಿ ಅವರ ವಾದಿರಾಜತ್ವ ಅನ್ನೋದು ದೃಢವಾಗ್ತದೆ. ಉದಾಹರಣೆಗೆ, ಕೃಷ್ಣನನ್ನು ಯಾಕಮ್ಮ ದೂರ್ತೀರಿ, ಕೃಷ್ಣನಿಗೆ ಏನು ಕಡಿಮೆಯಾಗಿತ್ತು ಎನ್ನುವ ಒಂದು ವಾದವನ್ನು ಮಂಡಿಸ್ತಾರೆ. ನೋಡಬೇಕು, ಅದರಲ್ಲಿ ಕೃಷ್ಣನನ್ನ ಬರೀ ನವನೀತ ಚೋರನನ್ನಾಗಿ, ಗೋಪಿಯರನ್ನು ಕಾಡುವ ವ್ಯಕ್ತಿಯನ್ನಾಗಿ ಅದುವರೆಗೆ ವಾತ್ಸಲ್ಯ ಭಾವದಿಂದ ಮತ್ತು ಕೃಷ್ಣ ಲೀಲೆಯ ಭಾವದಿಂದ ಮಾತ್ರ ಇತರ ಹರಿದಾಸರು ಕಂಡಿದ್ರೆ, ಪರಮಾತ್ಮ ಜಗದೊಡೆಯ, ಸೃಷ್ಟ್ಯಾದ್ಯಷ್ಟಕರ್ತ, ಸರ್ವರಕ್ಷಕ, ಆತನೂ ನಿಮ್ಮ ಮನೆಗೆ ಬಂದು ಹಾಲನ್ನು ತೆಗೆದುಕೊಂಡ, ಮೊಸರನ್ನು ತೆಗೆದುಕೊಂಡ, ಬೆಣ್ಣೆಯನ್ನು ಸ್ವೀಕರಿಸಿದ ಅಂದರೆ ಎಷ್ಟು ಜನ್ಮದ ಪುಣ್ಯ ಇತ್ತು ಎನ್ನುವ ಧನ್ಯತಾ ಭಾವ ನಿಮಗೆ ಏಕೆ ಬರಲಿಲ್ಲ ಅಂತ ಪ್ರಶ್ನಿಸುವ ಮೂಲಕ ದಿನನಿತ್ಯದ ನಮ್ಮ ಜೀವನದಲ್ಲೂ ಕೂಡ ಬರೀ ಲಾಭ ನಷ್ಟಗಳ ಲೆಕ್ಕಾಚಾರ ಮಾಡ್ತಾ ಪರಮಾತ್ಮ ಕೊಟ್ಟಿದ್ದು ಪರಮಾತ್ಮನಿಗೆ ಸಮರ್ಪಣೆ ಎನ್ನುವ ಸಮರ್ಪಣಾ ಭಾವ ಬರಲಿಲ್ಲ ಅಂತ ಪ್ರತಿಯೊಬ್ಬರ ಮನಸ್ಸಿಗೆ ಒಂದು ಆತ್ಮಾವಲೋಕನ ಹುಟ್ಟಬೇಕು, ಪಶ್ಚಾತ್ತಾಪ ಹುಟ್ಟಬೇಕು. ಆ ರೀತಿಯ ತರಬೇತಿಯನ್ನು ಕೊಡ್ತಾರೆ. ರಾಜರ ಕೃತಿಗಳೇ ಹಾಗೆ, ಅವು ಸಂವಾದಗಳಾಗಿವೆ, ವಾಗ್ವಾದಗಳಾಗಿವೆ, ಉಪದೇಶಗಳಾಗಿವೆ. ಮಾತ್ರವಲ್ಲ, ವೇದದ ರುಕ್ಕುಗಳನ್ನು, ಪುರಾಣದ ಪಂಕ್ತಿಗಳನ್ನು ಹಾಗೆ ಹಾಗೆ ದಾಖಲಿಸುವ ಮೂಲಕ ಪ್ರಮಾಣಗಳ ಸಂಗ್ರಹವನ್ನು ಶ್ರೀಮದ್ ಆಚಾರ್ಯರು ತಾತ್ಪರ್ಯ ನಿರ್ಣಯದ ಮೊದಲ ಮೂರು ಅಧ್ಯಾಯಗಳಲ್ಲಿ ಹೇಗೆ ಪ್ರಮಾಣದ ಸಂಗ್ರಹಗಳನ್ನು ಸಂಸ್ಕೃತದಲ್ಲಿ ಮಾಡಿಕೊಡ್ತಾರೆ, ಅಂತಹ ಶೈಲಿಯನ್ನು ಅಳವಡಿಸುವ ಅಳವಡಿಸುವ ಮೂಲಕ ರಾಜರು ಸರ್ವಜ್ಞ ಸಿದ್ಧಾಂತದ ಅಪಾರ ಸೇವೆಯನ್ನು ಗೈದಿದ್ದಾರೆ, ಜನಸಾಮಾನ್ಯರನ್ನು ಉದ್ಧರಿಸಿದ್ದಾರೆ. ಅವರ ತೆಲುಗು ರಚನೆಗಳು, ತುಳು ರಚನೆಗಳು, ಮರಾಠಿ ರಚನೆಗಳು ಇವುಗಳನ್ನು ನೋಡಿದಾಗ ನನ್ನ ಭಾಷೆ ನನ್ನ ಭಾಷೆ ಅಂತ ಮಾತ್ರ ನಿಂತುಕೊಳ್ಳದಲ್ಲೇ ಆಸಕ್ತರು ಎಲ್ಲಿದ್ದಾರೆ, ಭಕ್ತರು ಎಲ್ಲಿದ್ದಾರೆ, ಅವರೆಲ್ಲರಿಗೂ ಭಕ್ತಿಯ ಸಂದೇಶ ಮುಟ್ಟಬೇಕು ಎನ್ನುವ ಉದಾರವಾದ ಅವರ ಚಿತ್ತವನ್ನು ನೋಡ್ತೇವೆ. ಸಮಾಜದ ಅನೇಕ ವರ್ಗಗಳಿಗೆ ಯಾವುದೋ ತಲೆಮಾರಿನ ಯಾರೋ ಒಬ್ಬರು ಮಾಡಿದ ತಪ್ಪಿಗೆ ಸ್ಥಾನಮಾನಗಳು ಇಲ್ಲದೆ ಹೋದಾಗ ಅವರನ್ನೆಲ್ಲ ಉದಾರವಾಗಿ ಸ್ಥಾನಮಾನಗಳನ್ನು ಕೊಟ್ಟು ಮತ್ತೆ ಮುಖ್ಯವಾಹಿನಿಗೆ ಸೇರಿಸಿದಂತಹ ಸಾಮಾಜಿಕ ಕ್ರಾಂತಿಯನ್ನು ನೋಡ್ತೇವೆ. ಬಹು ಶಾಲಗ್ರಾಮಗಳು, ಬಹು ಕ್ಷೇತ್ರವಾಸ, ಬಹು ಪ್ರತಿಮೆಗಳ ಸಂಪಾದನೆ, ಬಹು ಶಿಷ್ಯ ಸಂಪಾದನೆ, ಮತ್ತು ರಜತಪೀಠಪುರ ಅಂದರೆ ಉಡುಪಿಯ ಶ್ರೀಕೃಷ್ಣ ದೇವರ ಸನ್ನಿಧಿಯಲ್ಲಿ ಗರುಡ ಮುಖ್ಯಪ್ರಾಣದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದು, ಅಯೋಧ್ಯೆಯಿಂದ ತಂದು, ಮತ್ತು ಶ್ರೀಮದ್ ಆಚಾರ್ಯರ ಪ್ರತಿಷ್ಠಾಪನೆಯನ್ನು ಮಾಡಿದ್ದು, ಪಾಜಕದಲ್ಲಿ ಶ್ರೀಮದ್ ಆಚಾರ್ಯರ ಪ್ರತಿಷ್ಠಾಪನೆಯನ್ನು ಮಾಡಿದ್ದು, ಹೀಗೆ ಹಲವು ಕ್ರಾಂತಿಕಾರಕ ಬದಲಾವಣೆಗಳನ್ನು ಮಾಡಿ ಪರ್ಯಾಯದ ಪದ್ಧತಿಯಲ್ಲಿ ಸುಧಾರಣೆಯನ್ನು ಮಾಡಿ ಆ ಸೋದಾ ಕ್ಷೇತ್ರದಲ್ಲಿ ಬಂದು ನೆಲೆಸುವ ಮೂಲಕ ಪುರಾಣ ಕಾಲದಲ್ಲಿ ಇದು ಹಯಗ್ರೀವ ಕ್ಷೇತ್ರವಾದ್ದನ್ನು ಮತ್ತೊಮ್ಮೆ ಪುನರ್ ಪುನಃ ಕ್ಷೇತ್ರೀಕುರುವಂತಿ ಕ್ಷೇತ್ರಾಣಿ ಅಂತ ಏನಿದೆ ಅದನ್ನು ಸಾರ್ಥಕ ಮಾಡಿ ತೋರಿಸಿದವರು ವಾದಿರಾಜ ಗುರು ಸಾರ್ವಭೌಮರು. ಅವರಿಗೆ ಶೈವ ವೈಷ್ಣವ ಎನ್ನುವ ಭೇದ ಇದ್ದರೆ ಅರಸಪ್ಪ ನಾಯಕನನ್ನು ಅವರು ಅಷ್ಟು ಆದರಿಸುವ ಅಗತ್ಯ ಇರಲಿಲ್ಲ. ಆತನಾದರೂ ಕೂಡ ಪಡೆದ ಉಪಕಾರವನ್ನು ಶಾಶ್ವತವಾಗಿ ತೀರಿಸುವಂತೆ ಶಿಲಾಶಾಸನಗಳ ಮೂಲಕ ನಮ್ಮ ಗುರುಗಳಾದಂಥ ದಾಖಲಿಸುವ ಮೂಲಕ ರಾಜರ ಗುರುತ್ವವನ್ನು ಸ್ಥಿರೀಕರಿಸಿದ್ದಾನೆ. ತ್ರಿವಿಕ್ರಮ ದೇವರ ಪ್ರತಿಷ್ಠಾಪನೆ, ಸ್ವತಃ ಪಂಚವೃಂದಾವನದ ಪ್ರತಿಷ್ಠಾಪನೆ, ಧವಲಗಂಗಾ ನಿರ್ಮಾಣ, ಹೀಗೆ ಹಲವು ದಿಕ್ಕುಗಳಲ್ಲಿ ರಾಜರ ಕೊಡುಗೆ ಸಾಗಿದೆ. ನಿಮ್ಮ ಪ್ರಶ್ನೆ ಹೀಗಿತ್ತು, ದಾಸ ಸಾಹಿತ್ಯಕ್ಕೆ ರಾಜರ ಕೊಡುಗೆ ಏನು ಅಂತ. ನನ್ನ ಪ್ರಕಾರ ಸಾಹಿತ್ಯ ಅಂತ ಅನ್ನೋದು ಬರೀ ಶಬ್ದ ರಾಶಿಯಲ್ಲ, ಒಂದು ರಾಗವೋ ತಾಳವೋ ಅಲ್ಲ. ಅದಕ್ಕೆ ಬದಲಾಗಿ ಅದೊಂದು ಜೀವನ ವಿಧಾನ, ಪೂಜಾ ವಿಧಾನ, ಸಮರ್ಪಣಾ ವಿಧಾನ, ಧನ್ಯತೆಯ ವಿಧಾನ. ಆ ಆಯಾಮದಲ್ಲಿ ರಾಜರಿಗೆ ರಾಜರೇ ಸಾಟಿ ಅನ್ನೋದನ್ನು ಬಹಳ ಭಕ್ತಿಯಿಂದ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಸ್ವಾಮಿ, ಕೊನೆಯದಾಗಿ ಸುಮಾರು ವರ್ಷಗಳಿಂದ ನೀವು ಸೋದಾ ಕ್ಷೇತ್ರಕ್ಕೆ ಬರ್ತಾ ಇದ್ದೀರಿ, ಪೂರ್ವಾಶ್ರಮದಲ್ಲೂ ಬಂದಿದ್ದೀರಿ, ಆಶ್ರಮ ಆದಮೇಲೆ ಇದು ಮೊದಲೇ ಬಾರಿ ಅಂತ ಭಾವಿಸ್ತೀನಿ. ಸೋದಾ ಕ್ಷೇತ್ರದ ಬೆಳವಣಿಗೆಯನ್ನು ನೋಡಿದಾಗ ಏನನ್ಸುತ್ತೆ ಸ್ವಾಮಿ? ದಿನೇ ದಿನೇ ಹೊಸತನ ಹೊಸತನವನ್ನು ಸೋದಾ ಕ್ಷೇತ್ರ ಕಂಡುಕೊಳ್ತಾ ಇದೆ. ವಿಶ್ವವಲ್ಲಭ ತೀರ್ಥರ ನೇತೃತ್ವದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ ಸ್ವಾಮಿ. ಇವನ್ನೇ ಇದನ್ನೆಲ್ಲ ನೋಡಿದಾಗ ಏನನ್ಸುತ್ತೆ ಸ್ವಾಮಿ?
ನನಗೆ ಇಂದಿನ ಬೆಳವಣಿಗೆಗಳ ಬಗ್ಗೆ ಕುತೂಹಲ ಇಲ್ಲ. ಮುಂದೆ ಇನ್ನು ಇಪ್ಪತ್ತೈದು ವರ್ಷಕ್ಕೆ, ಇನ್ನು ಐದು ಐವತ್ತು ವರ್ಷಕ್ಕೆ ಏನಾಗುತ್ತೆ ಸೋದಾ ಕ್ಷೇತ್ರ ನಮ್ಮ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರ ದೂರದೃಷ್ಟಿಯಿಂದ ಅನ್ನೋ ಕಡೆ ಕುತೂಹಲಗಳಿವೆ. ಯಾಕೆ ಅಂತಂದರೆ ಇದು ಭೌತಿಕ ನಿರ್ಮಾಣ ಏನಾಗ್ತಾ ಇದೆ, ಈ ಭೌತಿಕ ನಿರ್ಮಾಣ ಬಹಳ ದೊಡ್ಡ ಪ್ರಮಾಣದ್ದು. ಬರೀ ಅದು ಭವ್ಯವಾಗಿ ಮಾತ್ರ ಆಗಬಾರದು, ದಿವ್ಯವೂ ಆಗಬೇಕು ಎನ್ನುವ ಕಾಳಜಿ ಶ್ರೀಗಳವರಲ್ಲಿ ಇರೋದ್ರಿಂದ ಶಾಸ್ತ್ರದ ಒಂದು ಮಾರ್ಗದರ್ಶನದಲ್ಲೇ ಸಾಗ್ತಾ ಇದ್ದಾರೆ. ಅವರ ಸಹಮನಸ್ಕರ ಹಿರಿಯರ ಸಲಹೆಗಳನ್ನು ತೆಗೆದುಕೊಂಡು ಸಾಗ್ತಾ ಇದ್ದಾರೆ. ಅವರ ಹಿಂದೆ ಅಪಾರವಾದ ಭಕ್ತ ಕೋಟಿ ಇದೆ ಎನ್ನುವುದು ಹೊರಗೆ ಕಾಣ್ತಾ ಇದ್ರೆ, ಸಾಕ್ಷಾತ್ ರಾಜರು ಇದ್ದಾರೆ, ಭೂತರಾಜರು ಇದ್ದಾರೆ, ವೇದವೇದ್ಯ ತೀರ್ಥರು ಇದ್ದಾರೆ, ಇಡೀ ಪರಂಪರೆ ಇದೆ, ಗುರು ಪರಂಪರೆ ಇದೆ, ಭೂವರಾಹ ಹಯಗ್ರೀವ ವೇದವ್ಯಾಸದೇವರು ನರಸಿಂಹದೇವರು ಇದ್ದಾರೆ. ಆದ್ದರಿಂದ ಬಾಹ್ಯವಾದಂತಹ ಕೆಲವು ಅಂಕಿ ಸಂಖ್ಯೆಗಳಿಂದಲೋ ಅಳತೆಗಳಿಂದಲೋ ನಾನು ಇದನ್ನು ವಿವರಿಸಬಾರದು ಅಂತ ನನ್ನ ಮನಸ್ಥಿತಿ ಇರೋದ್ರಿಂದ ಇದಕ್ಕಿಂತ ಹೆಚ್ಚನ್ನು ಹೇಳಲಿಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ.